ಸೊ ಹಂಗಾಗಿ ಹೆಣ್ಮಕ್ಳನ್ನ ಎಷ್ಟ್ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂತಂದ್ರೆ ನಾನು ಹತ್ರದಿಂದ ನೋಡಿದೀನಿ ಅವ್ರ ಪದ ಬಳಸಿದಾರೆ ಅಂತಂದ್ರೆ ರಾತ್ರಿ ನಮ್ಮನೆ ಮುಂದೆ ಇಷ್ಟೊಂದ್ ಹೆಣ್ಮಕ್ಳು ಬಂದಿರ್ತಿರ್ಲಿಲ್ಲ ಇರ್ತಿರ್ಲಿಲ್ಲ ಬೆಳಗ್ಗೆ ರಾತ್ರಿ ಅಂತ ಲೆಕ್ಕಿಸ್ದಲೆ ಇಷ್ಟೊಂದು ಹೆಣ್ಮಕ್ಳು ನಮ್ ಮನೆಗ್ ಬರ್ತಿರ್ಲಿಲ್ಲ ಸೊ ಅವ್ರು ಒಂದು ಒಳ್ಳೆ ಸಂಸ್ಕಾರದಿಂದ ಆರ್ ಎಸ್ ಎಸ್ ಬ್ಯಾಗ್ರಾಫ್ಟಿಂದ ಬಂದಿರೋದು ಸೊ ಅವ್ರ ಬಾಯಲಿ ಇಂಥ ಶಬ್ದ ಬಂದಿರೋದು ನಮಗೆ ನಂಬಕ್ಕಾಗಲ್ಲ ಹೆಂಗೆ ಬಿಂಬಿಸ್ತಾರೆ ಅಂದರೆ ಏನು ಬೇಕಾದ್ರೂ ಮಾಡ್ತಾರೆ ಯಾಕೆಂದ್ರೆ ಸರ್ಕಾರ ಇರೋದ್ರಿಂದ ಸೊ ಅವ್ರು ಎಫ್ ಐ ಆರ್ ಹಾಕಿದ ಮೇಲೆ ನಮಗೇನು ಬೇಜಾರಿಲ್ಲ ಎಫ್ ಐ ಆರ್ ಹಾಕಿದ್ಮೇಲೆ ಕಸ್ಟಡಿ ಕೊಡಲೇಬೇಕು ಕಸ್ಟಡಿ ಸ್ಟೇಷನ್ ಸ್ಟೇಷನಲ್ಲಿ ಇರಬೇಕಿತ್ತು ಅವ್ರು ಇಡೀ ರಾತ್ರಿ ತಿರುಗ್ಸೋ ಅಂತ ಏನು ಅವಶ್ಯಕತೆ ಇತ್ತು ಸೊ ನಮಗೂ ಆತಂಕ ಹಾಗೆ ಆಗುತ್ತೆ ಸಹಜವಾಗಿ ಅವರು ಇಡೀ ರಾತ್ರಿ ಅವ್ರನ್ನ ಒಂದು ಕಡೆ ಒಂದು ಒಂದೂರಲ್ಲಿ ನಾನು ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡಿದಾಗ ನಾನು ಅವನ ಲೈವ್ ಲೊಕೇಶನ್ ಕೇಳಿದ್ರೆ ಯಾವುದೋ ಡ್ಯಾಮ್ ಪಕ್ಕ ಹೋಗಿ ನಿಂತಿತ್ತು ವೆಹಿಕಲ್ಲು ಇನ್ಯಾವುದೋ ಫಾರ್ಮ್ ಹೌಸ್ ಅಂತ ತೋರಿಸ್ತಾ ಇತ್ತು ನಮಗೂ ಆತಂಕ ಆಗೇ ಆಗುತ್ತೆ ಅಲ್ವಾ ಒಬ್ಬ ಜನಪ್ರತಿನಿಧಿನ ಸರ್ಕಾರ ಹೆಂಗ್ ಬೇಕಾದರೂ ಟ್ರೀಟ್ ಮಾಡುತ್ತೆ ಅಂದಾಗ ಇನ್ನು ಸಾಮಾನ್ಯ ಪ್ರಜೆಗಳನ್ನ ಹೆಂಗ್ ಸರ್ಕಾರ ನೋಡ್ಕೊಳ್ಳುತ್ತೆ ಅನ್ನೋದೇ ಒಂದು ಆಶ್ಚರ್ಯ ಆಗುತ್ತೆ ಇದಕ್ಕೆ ಹೆಂಗ್ ಪ್ರತಿಕ್ರಿಯೆ ಕೊಡ್ಬೇಕಂತ ನಮಗೆ ಗೊತ್ತಾಗ್ತಿಲ್ಲ ಬಂಧನ ಮಾಡಿದಾಗ ಕುಟುಂಬಸ್ಥರಿಗೆ ಮಾಹಿತಿ ಕೊಡಬೇಕು ನಿಮಗೆ ಏನಾದರೂ ಖಂಡಿತವಾಗ್ಲೂ ನಮ್ಗೆ ಏನು ಮಾಹಿತಿ ಇಲ್ಲ ಅವರು ಆರೋಪ ಮಾಡಿದ ಮೇಲೆ ಎಫ್ಐಆರ್ ಹಾಕಿದ ಮೇಲೆ ಎಫ್ಐಆರ್ ಕಾಪಿನ ಸಬ್ಮಿಟ್ ಮಾಡಿ ಸ್ಟೇಷನ್ ಅಲ್ಲಿ ಇಟ್ಕೋಬೇಕು ಅದವ್ರ ಡ್ಯೂಟಿ ಸ್ಟೇಷನ್ ಅಲ್ಲಿ ಇಟ್ಟರೆ ಅಟ್ಲೀಸ್ಟ್ ಲೀಸ್ಟ್ ಏನೋ ನಮ್ಗೆ ಅನ್ಸುತ್ತೆ ಸ್ಟೇಷನ್ ಇದ್ದಾರೆ ಸೇಫ್ ಅಂತ ಅವರು ನಾವು ಮನೆಗ್ ಕಳಿಸ್ತೀವಿ ಸೇಫ್ ಆಗಿಲ್ಲೋ ತಲುಪಿಸ್ತೀವಿ ಅಂತ ಹೇಳಿ ಇಡೀ ಇಡೀ ರಾತ್ರಿ ಸುತ್ತಸಿದ್ರೆ ಅಂದ್ರೆ ಇದಕ್ಕೆ ನಾವ್ ಯಾರನ್ನ ನ್ಯಾಯ ಕೇಳಬೇಕು ನಾವೇ ಕೇಳಕ್ಕಾಗಲ್ಲ ಅಂದಾಗ ಸಾಮಾನ್ಯ ಪ್ರಜೆಗಳು ಹೆಂಗ ಹೆಂಗೆ ಈ ಸರ್ಕಾರದ ಬಗ್ಗೆ ನಂಬಿಕೆ ಇಟ್ಕೋಕ್ ಸಾಧ್ಯ ಪೊಲೀಸ್ ಯಾವುದೇ ಇನ್ಫಾರ್ಮೇಷನ್ ನಮ್ಗೆ ಇಲ್ಲ ನಾನು ಹಿಂಗೆ ನಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲೋ ಅಥವಾ ಟಿವಿಲ್ ಬರೋ ಏನ್ ಬರುತ್ತೆ ಅದನ್ನ ನಾನು ಹಾಗೆ ನೋಡಿದ್ದು ನಾನು ಮಂಗ್ಳೂರಲ್ಲಿ ಇದ್ದೆ ಸೊ ಹಾಗಾಗಿ ನನಗೆ ಸಹಜವಾಗಿ ನನ್ನೆಲ್ಲ ಹೊರಗಡೆ ಇದ್ದೆ ಅದೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದು ಅಲ್ಲಿ ನೋಡಿದ್ರೆ ಎಲ್ಲರೂ ಕೇಳ್ತಿರ್ಬೇಕು ನನಗೆ ಆಶ್ಚರ್ಯ ಏನಾಗ್ತಿದೆ ಅಂತ ನನಗೆ ಗೊತ್ತಾಗಲ್ಲ ನಮ್ಮ ಮನೇಲಿ ಫೋನು ಸಿಗ್ತಾ ಇರಲಿಲ್ಲ ಸೊ ನನಗೆ ಎಷ್ಟು ಆತಂಕ ಅಂತಂದರೆ ಸಹಜವಾಗಿ ಅವ್ರು ಏನು ಹೇಳಿದ್ದಾರೆ ಅಂತ ಅದಕ್ಕೆ ಅವ್ರು ಕೌಂಟರ್ ಕೊಟ್ಕೊಂಡು ಅದಕ್ಕೆ ಅವ್ರು ಮಾಡಬೇಕು ಅಲ್ಲಿ ಉತ್ತರ ಕರ್ನಾಟಕದಲ್ಲೇ ಅವ್ರದೇ ಅಧಿಕಾರ ಇದೆ ಸಹಜ ಎಷ್ಟು ದಬ್ಬಳಿಕೆ ಮಾಡೇ ಮಾಡ್ತಾರೆ ಇಲ್ಲ ಅಂತಲ್ಲ ಒಬ್ಬ ಸಾಮಾನ್ಯ ಪ್ರಜೆನ ಹೆಂಗೆ ಸರ್ಕಾರ ನಡೆಸ್ಕೊಳತ್ತೆ ಅನ್ನೋಕ್ಕೆ ಒಬ್ಬ ಜನಪ್ರತಿನಿಧಿನೇ ಇದು ಮಾಡೋಕ್ಕಾಗಿಲ್ಲ ಇನ್ ಸಾಮಾನ್ಯದವ್ರನ್ನ ಹೆಂಗೆ ನಡೆಸ್ಕೊಳತ್ತೆ ಅನ್ನೋದೇ ಭಯ ಆಗುತ್ತೆ ಏನು ಹೇಳಿಲ್ಲ ನಾನು ಅವ್ರು ಕೇಳಿದೆ ಅವ್ರಿಗೆಲ್ಲ ಪಿಕ್ಚರ್ಸ್ ನೋಡ್ತಾ ಇದ್ನಲ್ಲ ತಲೆಯಲ್ಲಿ ಸ್ವಲ್ಪ ರಕ್ತ ಬ್ಲೀಡ್ ಆಗಿತ್ತು ಸೊ ಅದಕ್ಕೆ ನಿಮಗೆ ಅದ್ರ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳಿದೆ ಸೊ ಇಲ್ಲ ಇವಾಗ ದಾವಣಗೆರೆ ಐ ಬಿಲ್ ಎಲ್ಲ ಇದ್ದೀರಿ ನನಗೆ ಅಶೋಕ್ ಕಣ್ಣನು ಮಾತಾಡಿದ್ರು ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ನನ್ನ ಜೊತೆ ಮಾತಾಡಿದ್ರು ನಾವೆಲ್ಲ ಇದ್ದೀವಿ ಅಕ್ಕ ಅಂತ ಧೈರ್ಯ ತುಂಬಿದ್ರು ತುಂಬ ಖುಷಿ ಆಯಿತು ಸೊ ನಮ್ಗೆ ಏನು ಸಮಾಧಾನ ಅಂದರೆ ಎಲ್ಲರೂ ಅವ್ರ ಜೊತೆ ಇದ್ರು ನಮ್ಮೆಲ್ಲ ಹಿರಿಯ ನಾಯಕರುಗಳು ಇದ್ರು ಪಕ್ಷದ ಕಾರ್ಯಕರ್ತರುಗಳಿದ್ರು ಹೆಚ್ಚಾಗಿ ಎಲ್ಲದಕ್ಕಿಂತ ಹೆಚ್ಚು ಏನು ಅಂತಂದರೆ ನಮ್ಮನೆಗೆ ಸಹಜವಾಗಿ ಎಲ್ಲರೂ ಬರ್ತಾರೆ ಕಾರ್ಯಕರ್ತರು ಅಂದರೆ ನಮ್ಗೊಂದು ಶಕ್ತಿನೇ ನಮ್ಮ ಅದು ನಮ್ಮ ಚಿಕ್ಕಮಂಗ್ಳೂರಲ್ಲಿ ಕಾರ್ಯಕರ್ತರೇ ನಮ್ಗೊಂದು ದೊಡ್ಡ ಶಕ್ತಿ ಯಾರಿದಾರೋ ಬಿಡ್ತಾರೆ ಈಗ ನಾನು ಇಡೀ ದಿನ ಇರಲಿಲ್ಲ ನಿನ್ನೆ ಸೊ ನನ್ನ ಮಗನ ಜೊತೆ ಅದೇ ಹೇಳ್ತಮ್ಮ ಎಲ್ಲರೂ ಬಂದು ಬಂದು ಕೇಳ್ತಾ ಇದ್ದಾರೆ ನಿನ್ನನ್ನು ಇಡೀ ಟೀಮ್ ಬಂದಿದೆ ಅಮ್ಮ ಆಂಟಿ ಕವಿತಾಂಟಿ ಬಂದಿದ್ದಾರೆ ಅವ್ರು ಬಂದಿದ್ದಾರೆ ಎಲ್ಲರೂ ಕೇಳ್ತಿತ್ತು ಸೊ ನಾನು ಹೇಳಿದೆ ಪಾಪು ನಮ್ಮ ಮನೆಗೆ ಎಲ್ಲರೂ ಬಂದೇ ಬರ್ತಾರೆ ಖಂಡಿತ ಏಕೆಂದರೆ ಪಪ್ಪ ಆ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ ಸೊ ಅದರಲ್ಲೂ ಹೆಣ್ಮಕ್ಳು ಎಷ್ಟು ಧೈರ್ಯವಾಗಿ ನಮ್ಮ ಮನೆಗೆ ಬರ್ತಾರೆ ಅಂತಂದರೆ ಎಷ್ಟರಾದರೆ ಇದ್ರೂ ಬರ್ತಾರೆ ಆ ಭಯ ನಮ್ಮಲ್ಲಿ ಇಲ್ವೇ ಇಲ್ಲ ಏಕೆಂದರೆ ನಮ್ಮ ಮನೇಲಿ ಒಂದು ಕೆಲಸ ಮಾಡೋ ಹುಡುಗಿನೂ ನಮ್ಮ ನಮ್ಮ ಮಕ್ಳು ಏನಾದರೂ ಏಕವಚನದಲ್ಲಿ ಕರೆದ್ರೆ ಏಯ್ ಅವ್ರು ಹೆಂಗೆ ಕರಿಬೇಕು ಭಾಷೆ ಮೇಲೆ ನಿಗಾ ಇರಲಿ ಅಂತ ಪ್ರತಿ ಸಲ ಅವ್ರ ಮಕ್ಕಳನ್ನೇ ಎಚ್ಚರಿಸ್ತಾ ಇರ್ತಾರೆ ಹಾಗಾಗಿ ಅವ್ರು ತಪ್ಪು ಮಾಡಿದರೆ ಅನ್ನೋಕ್ಕೆ ನಂಬಕ್ಕೆ ಸಾಧ್ಯ ಇಲ್ಲ ಸೊ ಯಾರಿಗೆ ಏನು ಅಪಾರ್ಥ ಮಾಡ್ಕೊಂಡಿದ್ದು ತುಂಬ ಸುಲಭ ಯಾರ ಬಗ್ಗೆ ಏನಾದ್ರೂ ಏನಾದರೂ ಅವರೇ ಊಹಿಸ್ಕಂಡ್ ಮಾತಾಡೋದು ತುಂಬಾ ಸುಲಭ ಸೊ ನೇರ ನೇರ ಕೂತ ಅವರೇ ಮಾತಾಡ್ಬೋದಿತ್ತಲ್ವ ಅದನ್ನ ಇಷ್ಟೊಂದು ಆತಕ್ಕ ತಗೊಂಡ್ ಹೋಗಿ ಒಂದ್ ಒಂದ್ ವಿಚಿತ್ರವಾಗಿ ಒಂದ್ ಪರಿಸ್ಥಿತಿನ ನಿರ್ಮಾಣ ಮಾಡಿದ್ದು ನಿಜವಾಗ್ಲೂ ಈ ಸರ್ಕಾರದ ಬಗ್ಗೆ ಯಾರಿಗೂ ಗೌರವ ಇಲ್ದಂಗ ಆಯ್ತು ಬಿಡಿ ಹಣೆಲೆಲ್ಲ ತುಂಬಾ ನಾವದನ್ನೇ ಮಾಧ್ಯಮದಲ್ಲೇ ನೋಡಿದಲ್ಲ ನೀವೇನ್ ತೋರಿಸಿದ್ರೆ ಅದನ್ನ ನಾವು ನೋಡಿದ್ವಿ ಚಿಕ್ಕಮಂಗ್ಳೂರು ಬರ್ತಾರ ಇಲ್ಲ ನಾನು ಕೇಳಿದೆ ಚಿಕ್ಕಮಂಗ್ಳೂರು ಬರ್ತಾ ಇದ್ದೀರಾ ನೀವು ಅಂತ ಇಲ್ಲ ಬೆಂಗ್ಳೂರಿಗೆ ಹೋಗ್ತಾರಂತೆ ನಾಳೆ ಅವ್ರಿಗೆ ಮಂಡ್ಯದಲ್ಲಿ ಕಾರ್ಯಕ್ರಮ ಇದೆ ಆದರೆ ನನಗೇನು ಆಯ ಆಯಾಸ ಆಗಿಲ್ಲ ಅಂತಂದರು ಸೊ ನಾನು ಹೇಳಿದೆ ಏನಾದರೂ ಏಡ್ ಟ್ರೀಟ್ಮೆಂಟ್ ತೊಗೊಳಕ್ಕೆ ನೆನ್ನೆ ಇಡೀ ಅವ್ರಿಗೊಂದು ಟ್ರೀಟ್ಮೆಂಟು ಕೊಟ್ಟಿಲ್ಲ ಬ್ಲೀಡ್ ಆಗಿದ್ದಕ್ಕೆ ಸೊ ಏನೂ ಮಾಡಿಲ್ಲ ಸೊ ಹಾಗಾಗಿ ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳಿದೆ ಮತ್ತು ನೆನ್ನೆ ಇಡೀ ರಾತ್ರಿ ಊಟವೂ ಮಾಡಿಲ್ಲ ಅವರು ಸೊ ಸ್ವಲ್ಪ ಆಯಾಸ ಆಗಿದ್ದರು ಸೊ ಹೇಳಿದೆ ಅಪ್ ಆಗಿ ನಾನು ಇನ್ನೂ ಬೆಂಗಳೂರು ರೀಚ್ ಆಗಿಲ್ಲ ಅಂತ ಹೇಳಿ